ನಮಸ್ತೆ ಬಲಿಷ್ಠ ಭೂಮಿ ಭಾರತದ ಬಂಧುಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ವಾಸ್ತು ಟಿಪ್ಸು ಯಾವುದರ ಬಗ್ಗೆ ಅಂತಂದಾಗ, ವಿಶೇಷವಾಗಿ ಪಶ್ಚಿಮ ಭಾಗದಲ್ಲಿ ತೊಂದರೆಗಳು ಇದ್ದಾಗ ಅದಕ್ಕೆ ಏನೇನೆಲ್ಲ ಪರಿಹಾರ ಮಾಡ್ಕೋಬೋದು ಅಂತ ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಪಶ್ಚಿಮ ಭಾಗದಲ್ಲಿ ತೊಂದರೆ ಇತ್ತು ಅಂತಂದರೆ ಯಾವ ರೀತಿ ನಮಗೆ ಜೀವನದಲ್ಲಿ ಅನುಭವಕ್ಕೆ ಬರುತ್ತೆ ಅಂತ ಅನ್ನೋದಾದ್ರೆ, ನಮಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿ ಆಗೋದೇ ಇಲ್ಲ. ಅಕಸ್ಮಾತ್ ಏನೋ ಒಂದು ಸ್ವಲ್ಪ ವ್ಯಾಪಾರ ವ್ಯವಹಾರ ಆದರೂ ಕೂಡ ನಮಗೆ ಬರುವಂಥ ಲಾಭಗಳು ನಮ್ಮ ಜೀವನದಲ್ಲಿ ಸಿಗ್ತಾ ಇರೋದಿಲ್ಲ. ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿ ಆಗುವಂಥದ್ದು ಕುಂಠಿತ ಆಗಿರುತ್ತೆ. ಅಲ್ಪ ಸ್ವಲ್ಪ ವ್ಯಾಪಾರ ಆದರೂ ಕೂಡ ಆ ವ್ಯಾಪಾರಕ್ಕೆ ತಕ್ಕನಂತ ನನಗೆ ಲಾಭಗಳು ನನ್ನ ಜೀವನದಲ್ಲಿ ಬರ್ತಾ ಇರಲ್ಲ. ಏನಾಗುತ್ತೆ ಪಶ್ಚಿಮ ಅಂತಂತಂದ್ರೆ ಅದಕ್ಕೆ ಅಧಿಪತಿ ಯಾರು ಅಂತಂದಾಗ ಅಸ್ಟ್ರಾಲಜಿಕಲಿ ನೋಡಿದಾಗ ಅಲ್ಲಿಗೆ ನಾವು ಶನಿಯನ್ನ ಅಧಿಪತಿ ಅಂತ ಕರಿತೀವಿ. ಶನಿ ಅಂದ್ರೆ ಗೊತ್ತಿಲ್ಲ, ನಿಧಾನ, ನಿಧಾನವೇ ಪ್ರಧಾನ ಅಂತ ಹೇಳ್ಕೊಡುವಂಥವ್ರು ಶನಿ. ಹಾಗಾಗಿ ಶನಿಯ ಪ್ರಭಾವ ಅಲ್ಲಿ ಜಾಸ್ತಿ ಆದಾಗ ಏನಾಗುತ್ತೆ ಅಂತಂದ್ರೆ ನಮಗೆ ಎಲ್ಲವೂ ಕೂಡ ನಿಧಾನವಾಗಿ ಆಗ್ತಾ ಇರುತ್ತೆ. ಶನಿ ಕೆಟ್ಟದು ಅಂತಾನು ಹೇಳೋದಿಲ್ಲ ನಾನು, ಶನಿ ಮಹಾತ್ಮ ಕೆಟ್ಟವರು ಅಂತ ನಾನು ಹೇಳೋದಿಲ್ಲ. ಶನಿ ಮಹಾತ್ಮ ಬರೋದೇ ಜೀವನದಲ್ಲಿ ನಮ್ಗೆ ಒಳ್ಳೆ ಪಾಠಗಳನ್ನ ಹೇಳ್ಕೊಡೋದಕ್ಕೆ. ಅರ್ಥ ಆಯ್ತಲ್ಲ? ಜೀವನದ ಅತ್ಯುತ್ತಮ ಪಾಠಗಳನ್ನ ನಾವು ಶನಿ ದಶೆಯಲ್ಲಿ ಕಲಿತೀವಿ, ಶನಿಯಿಂದ ಕಲಿತಾ ಹೋಗ್ತೀವಿ. ಮತ್ತೊಂದೇನು ಅಂತಂದ್ರೆ ಸೈಂಟಿಫಿಕಲಿ ನೋಡಕ್ ಹೋದಾಗ ಏನಾಗುತ್ತದೆ, ನಮಗೆ ಬೆಳಗ್ಗೆ ಹೆಂಗೆ ಪೂರ್ವದಲ್ಲಿ ಸೂರ್ಯ ಹುಟ್ಟಿ ಪಶ್ಚಿಮದಲ್ಲಿ ಸೂರ್ಯ ಮುಳುಗ್ತಾನಲ್ಲ, ಹುಟ್ಟಿದಾಗ್ಲೂ ಸೂರ್ಯನ ಕಿರಣಗಳು ಚೆನ್ನಾಗಿರುತ್ತೆ, ಪ್ರಖರವಾಗಿರುತ್ತೆ. ಹಾಗೆ ಮುಳುಗಬೇಕಾದಾಗ್ಲೂ ಕೂಡ ಅಲ್ಲಿ ಸೂರ್ಯನ ಕಿರಣಗಳು ಪ್ರಖರವಾಗಿರುತ್ತೆ. ಸಾಧಾರಣ ಏನಾಗ್ಬಿಡುತ್ತೆ ಅಂದ್ರೆ ಈ 3ರಿಂದ 4, 4:30 ತನಕ ಏನ್ ಬರುತ್ತಲ್ಲ, ಈ ಒಂದು ಬೆಳಕು, ಈ ಒಂದು ಕಿರಣಗಳೇನಿರುತ್ತೆ ಅಂತಂದ್ರೆ ಮನೆಗೆ ಹಾನಿಯನ್ನ ಉಂಟು ಮಾಡುತ್ತೆ. ಯಾವ ರೀತಿಯಲ್ಲಿ ಅಂತಂದ್ರೆ ಇದರಲ್ಲಿ ಇನ್ಫ್ರಾರೆಡ್ ರೇಡಿಯೇಷನ್ಸ್ ಅಂತ ಬರುತ್ತೆ. ಈ ಇನ್ಫ್ರಾರೆಡ್ ರೇಡಿಯೇಷನ್ಸ್ ಏನ್ ಮಾಡುತ್ತೆ, ನಮಗೆ ವಿಶೇಷವಾಗಿ ಚರ್ಮದ ಕಾಯಿಲೆಯನ್ನು ಕೊಡೋಕೆ ಶುರು ಮಾಡುತ್ತೆ. ಮತ್ತೊಂದು ಏನ್ ಮಾಡುತ್ತೆ, ಮನೆಯ ಭಾಗವನ್ನ, ಪಶ್ಚಿಮ ಭಾಗವನ್ನ ಬಹಳ ಹೀಟ್ ಮಾಡಿಬಿಡುತ್ತೆ. ತುಂಬಾ ಏನಾಗುತ್ತೆ ಅಂದ್ರೆ ತುಂಬಾ ಅದಲ್ಲಿ ತಾಪ ಜಾಸ್ತಿ ಆದಾಗ ಏನಾಗುತ್ತೆ ಅಂದ್ರೆ ನಮಗೆ ರಾತ್ರಿ ಹೊತ್ತು ಸರಿಯಾಗಿ ನಿದ್ದೆ ಬರೋದಿಲ್ಲ. ನೋಡಿ, ಇದು ಸೈನ್ಸ್, ನಾನು ಪ್ಯೂರ್ಲಿ ಸೈನ್ಸ್ ಆಗಿ ಮಾತಾಡೋದು. ಯಾವಾಗ ಒಬ್ಬ ಮನುಷ್ಯನಿಗೆ ಸರಿಯಾಗಿ ನಿದ್ದೆ ಬರೋದಿಲ್ವೋ, ಶಾಖ ಜಾಸ್ತಿ ಆಯ್ತು ಅಂದ್ರೆ ತೊಂದರೆನೇ ಅಲ್ವಾ? ಮೀಡಿಯಂ ಆಗಿರ್ಬೇಕು. ಎಷ್ಟು 23, 24, 25 ಓಕೆ. ಅದೇ 36, 38, 40, 42 ಆಗ್ಬಿಡ್ತಂದ್ರೆ ಶಾಖ, ಮನೆ ಒಳಗಡೆ ಶಾಖ ಜಾಸ್ತಿ ಆಗ್ಬಿಟ್ರೆ ಏನಾಗ್ಬಿಡುತ್ತೆ, ನಮಗೆ ನಿದ್ದೆ ಬರೋದಿಲ್ಲ. ಏನಾಗುತ್ತೆ, ಇರಿಟೇಷನ್ ಆಗುತ್ತೆ, ಬೆವರು ಜಾಸ್ತಿ ಬರುತ್ತೆ. ಎಷ್ಟು ಬೆವರು ನಮ್ಮ ಮೈಯಿಂದ ಆಚೆ ಬರ್ತಾ ಇರುತ್ತೋ ಅಷ್ಟು ನಮಗೆ ಸುಸ್ತಾಗ್ತಾ ಹೋಗ್ತಾ ಇರುತ್ತೆ. ಸುಸ್ತಾದಾಗ ಏನಾಗುತ್ತೆ ನಮಗೆ, ಅಯ್ಯೋ ಬೆಳಗಿನ ಜಾವ ಸ್ವಲ್ಪ, ಅಯ್ಯೋ ಸ್ವಲ್ಪ ಬೆಳಗಿನ ಜಾವ ಸ್ವಲ್ಪ ಏನಾಗಿರುತ್ತೆ, ತಂಪಾಗಿರುತ್ತೆ. ಹಾಗಾಗಿ ಹೆಚ್ಚಾಗಿ ಬೆಳಗಿನ ಜಾವ ನಿದ್ದೆ ಮಾಡೋಕ್ಕೆ ಶುರು ಮಾಡ್ತೀವಿ. ಇಲ್ಲ ಕೆಲಸಕ್ಕೆ ಹೋಗ್ಲೇಬೇಕು ಅಂತ ಎದ್ದು ಹೋದಾಗ ಏನಾಗ್ಬಿಡುತ್ತೆ, ನಮಗೆ ಕೆಲಸದಲ್ಲಿ ಸರಿಯಾಗಿ ಫೋಕಸ್ ಮಾಡೋಕ್ಕಾಗಲ್ಲ, ಇಂಟ್ರೆಸ್ಟ್ ಕೊಡೋಕ್ಕಾಗಲ್ಲ, ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ. ಇದು ವಾಸ್ತುವಲ್ಲಿ ಹೇಳೋ ಥರಂಥ ನಿಜವಾದ ಸೈನ್ಸ್ ಬೇಸ್ಡ್ ವಾಸ್ತು ಇದು. ನಮ್ಮವ್ರು ಬರೀ ಕಥೆಗಳನ್ನು ಬಿಟ್ಟಿದ್ದೆ ಬಿಟ್ಟಿದ್ದೆ ಬಿಟ್ಟಿದ್ದೆ, ನಮ್ಮ ಜನನೂ ಸುತ್ಕೊಂಡಿದ್ದೆ ಸುತ್ಕೊಂಡಿದ್ದೇನೆ, ಯಾರಿಗೂ ಏನು ಇಂಪ್ರೂವ್ಮೆಂಟ್ಸ್ ಆಗ್ತಾ ಇಲ್ಲ.
ಹಾಗಾಗಿ ನಾನು ಇದನ್ನು ಪ್ಯೂರ್ ಸೈನ್ಸಲ್ಲೇ ಮಾತಾಡ್ತಾ ಇದ್ದೀನಿ. ನಮ್ಮ ವಾಸ್ತು ಅನ್ನೋಂಥದ್ದು, ನಮ್ಮ ಶಾಸ್ತ್ರಗಳು ಅನ್ನೋಂಥದ್ದು, ನಮ್ಮ ಸನಾತನದಿಂದ ಬಂದಿರೋಂಥ ಸಕಲ ಶಾಸ್ತ್ರಗಳು ಕೂಡ ವೈಜ್ಞಾನಿಕ ಪೂರ್ಣವಾದಂಥದ್ದು. ಹಾಗಾಗಿ ನಾನು ವೈಜ್ಞಾನಿಕ ಪೂರ್ಣವಾಗಿ ನಿಮ್ಗೆ ತಿಳಿಸ್ತಾ ಇದ್ದೇನೆ. ಹಾಗೆ ಇಲ್ಲಿಗೆ ಯಾವ ರೀತಿಯಲ್ಲಿ ನಾವು ಈ ರೀತಿಯ ಸಮಸ್ಯೆಗಳಾಗ್ತಾ ಇದೆ ನಮ್ಮ ಜೀವನದಲ್ಲಿ ಅಂದರೆ, ನಿಮ್ಮ ಪಶ್ಚಿಮ ಭಾಗದಲ್ಲಿ ಎಡವಟ್ಟಾಗ್ತಾ ಇರುತ್ತೆ ಅಂತ. ಜೀವನದಲ್ಲಿ ಏನೂ ಕೂಡ ಪ್ರಗತಿ ಕಾಣ್ತಾ ಇಲ್ಲ, ಅಂದರೆ ಫಾಸ್ಟ್ ಆಗ್ತಾನೆ ಇಲ್ಲ. ಸೊ ಫಾಸ್ಟ್ ಆಗಬೇಕು ಅಂದ್ರೆ ಏನು ಮಾಡಬೇಕಾಗತ್ತೆ? ಒಂದು, ನೀವು ಪಶ್ಚಿಮ ಭಾಗದಲ್ಲಿ ಏನಾದ್ರು ಕಿಟಕಿ ಬಾಗಿಲು ಏನಾದ್ರು ಇತ್ತು ಅಂತಂದ್ರೆ ಮಧ್ಯಾಹ್ನ 2ರಿಂದ 4:30 ತನಕ ದಯವಿಟ್ಟು ಅದನ್ನು ಮುಚ್ಚಿಬಿಡಿ. ಮುಚ್ಚಕ್ಕಾಗ್ತಾ ಇಲ್ಲ ಅಂದ್ರೆ ತಿಕ್ಕ ಕರ್ಟನ್, ತಿಕ್ಕ ಕರ್ಟನ್ ಯಾವ ಕಲರ್ ಕರ್ಟನ್ ಇದ್ರೆ ಒಳ್ಳೇದು? ಹೇಗೆ ನಾನು ಹೇಳ್ತೇನೆ, ಗ್ರೇ ಕಲರ್ ಕರ್ಟನ್ ಅನ್ನ ಆ ಕಡೆಗೆ ಹಾಕೊಳ್ಳಿ. ಗ್ರೇ ಅಂತಾರೆ ಗೊತ್ತಲ್ಲ, ಬೂದು ಬಣ್ಣ, ಬೂದು ಬಣ್ಣದ ಕರ್ಟನ್ ಅನ್ನ ಅಲ್ಲಿ ಹಾಕಬಹುದು, ಇಲ್ಲ ಬಿಳಿ ಬಣ್ಣದಾದ್ರೂ ಹಾಕಬಹುದು, ಇಲ್ಲ ಅಂತ ಹೇಳಿದ್ರೆ ಸಿಲ್ವರ್. ಈ ಬಣ್ಣದ ಕರ್ಟನ್ಗಳನ್ನು ಆ ಭಾಗದಲ್ಲಿ ತಿಕ್ಕಾಗಿರ್ಬೇಕು, ದಪ್ಪದಾಗಿರ್ಬೇಕು. ಹಾಕೊಳ್ಳೋದ್ರಿಂದ ಏನಾಗುತ್ತೆ, ಆ ಸೂರ್ಯನ ಕಿರಣಗಳು ಮನೆಗೆ ಬರುವಂಥದ್ದು ಕಡಿಮೆ ಆಗ್ತಾ ಹೋಗುತ್ತೆ. ಇದು ಒಂದು. ಎರಡನೇದು ಏನ್ ಮಾಡಬೇಕು, ಯಾರಿಗೆ ಈ ಜೀವನದಲ್ಲಿ ಪ್ರಗತಿ ಆಗ್ತಾ ಇಲ್ಲ, ಪಶ್ಚಿಮದಲ್ಲಿ ಪ್ರಾಬ್ಲಮ್ ಇದೆ ಅಂತಂದಾಗ ಅವರು ಯಾರನ್ನ ಆರಾಧಿಸ್ಬೇಕು? ಪ್ರತಿ ಶನಿವಾರ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಹೋಗಿ ಎಳ್ಳೆಣ್ಣೆ ದೀಪವನ್ನು ಹಚ್ಚಿ ಬರುವಂಥದ್ದು ಒಳ್ಳೇದು. ಎರಡನೇದು, ಫಾಸ್ಟ್ ಆಗಬೇಕು ಜೀವನದಲ್ಲಿ, ಪ್ರಗತಿ ತುಂಬಾ ಚೆನ್ನಾಗಾಗಬೇಕು, ಬೇಗ ಬೇಗ ಆಗ್ಬೇಕು ಅಂತಾರೆ ಯಾರು ಬೆಸ್ಟು? ನಮ್ಮ ಸನಾತನ ಧರ್ಮದಲ್ಲಿ ರಾಮಾಯಣದಿಂದ ಬಂದಿರಂತ ಆಂಜನೇಯ ಸ್ವಾಮಿ. ಆಂಜನೇಯ ಸ್ವಾಮಿಯನ್ನ ನೀವು ಹೆಚ್ಚಾಗಿ ಆರಾಧನೆ ಮಾಡ್ತಾ ಹೋಯ್ತು ಅಂತಾರೆ ಜೀವನದಲ್ಲಿ ಬಲಾನು ಬರುತ್ತೆ, ವೇಗನೂ ಬರುತ್ತೆ, ವೇಗ ವರ್ಧಕನೂ ಕೂಡ ನಮ್ಮಲ್ಲಿ ಗುಣಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಇದಿಷ್ಟನ್ನ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಆ ಪಶ್ಚಿಮ ಭಾಗದಿಂದ ಬರುವಂತಹ ಸಮಸ್ಯೆಗಳಿಗೆ ಪರಿಹಾರವನ್ನ ಖಂಡಿತವಲ್ಲೂ ಕಂಡುಹಿಡ್ಕೋಬಹುದು. ಹಾಗೆ ಶಿವನನ್ನ ಆರಾಧನೆ ಮಾಡೋದ್ರಿಂದ ಕೂಡ ನಮಗೆ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಯಾವ ರೀತಿ? ಶಿವ ಎಲ್ಲ ಗ್ರಹಗಳ ಎಲ್ಲ ಗಣಗಳ ನಾಯಕ, ಎಲ್ಲ ಗ್ರಹಗಳ ನಾಯಕ ಆ ಶಿವನಾಯಕ. ಹಾಗಾಗಿ ಶಿವನ ಆರಾಧನೆ ಕೂಡ ಒಳ್ಳೆಯದೇ ಆಗುತ್ತೆ. ಆಂಜನೇಯ ಶಿವನ ಅಂಶವೇ. ಹಾಗಾಗಿ ಆಂಜನೇಯನಾದರೂ ನೀವು ಪ್ರಾರ್ಥನೆ ಮಾಡ್ಬೋದು, ಆಂಜನೇಯನ ಆರಾಧಿಸ್ಬೋದು, ಎಲ್ಲನೂ ಕೂಡ ಮಾಡ್ಕೋಬೋದು. Okay, right. ಈಗ ಪ್ರಶ್ನೆಗಳು ಅಂತ ಬಂದಾಗ ಏನಾಗುತ್ತೆ, ಒಬ್ರು ಆಯ ಕೇಳ್ತಾ ಇದ್ದಾರೆ, ಅಂದ್ರೆ ಉತ್ತರ ಭಾಗಕ್ಕೆ ಯಾವ ಆಯ ಬರುತ್ತೆ ಅಂತ ಕೇಳ್ತಾರೆ. ಉತ್ತರ ಭಾಗಕ್ಕೆ ಆಬ್ವಿಯಸ್ಲಿ ಬರುವಂಥದ್ದು ಗಜಾಯ. ಯಾವ ರೀತಿ ಇದನ್ನು ಕಂಡುಹಿಡ್ಕೋಬೇಕು ಅಂದ್ರೆ, ಖಂಡಿತವಲ್ಲೂ ಕೂಡ ನೀವು ಉತ್ತರ ಭಾಗದಲ್ಲಿ ಮೇನ್ ಡೋರನ್ನ ಇಡ್ತೀನಿ ಅಂತಂದ್ರೆ ಅದು ಗಜಾಯದಲ್ಲೇ ಬರಬೇಕು. ಈ ಗಜಾಯದಲ್ಲಿ ಬರಬೇಕು ಅಂತಂದ್ರೆ ಏನು ಮಾಡಬೇಕು, ಮನೆಯ ಉದ್ದ ಅಗಲ ಅದನ್ನ ಮಲ್ಟಿಪ್ಲಿಕೇಶನ್ ಮಾಡಬೇಕು. ಗುಣಾಕಾರ ಮಾಡ್ಕೊಂಡಾದ್ಮೇಲೆ ಅದನ್ನ 9ರಿಂದ ಮತ್ತೆ ಗುಣಾಕಾರ ಮಾಡಬೇಕು. ಮತ್ತೆ 9ರಿಂದ ಗುಣಾಕಾರ ಮಾಡಿದಾಗ ಏನು ಬರುತ್ತೋ ಅದನ್ನ ಏನ್ ಮಾಡಬೇಕು, 8ರಿಂದ ಭಾಗ ಮಾಡಬೇಕು. ಭಾಗ ಮಾಡಿದಾಗ ನಿಮಗೆ ಕೊನೆಗೆ ಬರುವಂಥದ್ದು ಏನಾಗಿರ್ಬೇಕು, 7 ಅಂತ ಬರಬೇಕು.
1 ಬಂತು ಅಂತಂದ್ರೆ ಪೂರ್ವ ಧ್ವಜಾಯ ಆಗ್ಬಿಡುತ್ತೆ. 3 ಬಂತು ಅಂತಂತಂದ್ರೆ ಸಿಂಹಾಯ ದಕ್ಷಿಣಕ್ಕೆ ಬಂದ್ಬಿಡುತ್ತದೆ. 5 ಬಂತು ಅಂತಂತಂದ್ರೆ ಏನಾಗ್ಬಿಡುತ್ತೆ, ಅದು ವೃಷಭಾಯ, ಅದು ಪಶ್ಚಿಮಕ್ಕೆ ಬಂದ್ಬಿಡುತ್ತೆ. ನಿಮಗೆ ಬೇಕಾಗಿರೋದು 7. 7 ಬರೋ ರೀತಿಯಲ್ಲಿ ಏನ್ ಮಾಡಬೇಕು, ಅದನ್ನ ಮನೆಯನ್ನ ಸ್ವಲ್ಪ ಹಿಂದೆ ಮುಂದೆ ಮಾಡಿಕೊಂಡು ಆ ಸೈಜನ್ನ ಹಿಂದೆ ಮುಂದೆ ಹಿಂದೆ ಮುಂದೆ ಮಾಡ್ಕೊಂಡು ಮಾಡಬೇಕು. ತುಂಬಾ ಲೇಟ್ ಆಗುತ್ತೆ. ಆದ್ರೆ ನನಗೇನಾಗ್ಬಿಟ್ಟಿದೆ ಅಂತಂದ್ರೆ, ನನಗೆಲ್ಲಾನು ಕೂಡ ನಾನೆಲ್ಲನೂ ಕೂಡ ಏನು ಅದಕ್ಕೆ ಒಂದು ಸಾಫ್ಟ್ವೇರ್ ಇದೆ ನನಗೆ. ಮುಂಚೆ ಆಯ್ತು ಅಂದ್ರೆ ನಾನು ಒಂದು ಆಯವನ್ನು ಕ್ಯಾಲ್ಕುಲೇಟ್ ಮಾಡಿ ಕೊಡಬೇಕು ಒಂದು ಮನೆಗೆ ಅಂತಂದ್ರೆ ನನಗೆ 2 ರಿಂದ 2.5 ದಿನ ಹಿಡಿಯೋದು. ಇವ್ರು ಯಾರ್ಯಾರೋ ಹೇಳ್ತಾರಲ್ಲ ಅಲ್ಲಿ ಇಲ್ಲಿ ದೇವಸ್ಥಾನಗಳಲ್ಲಿ ಏನೋ ಇಟ್ಕೊಂಡ್ಬಿಟ್ಟು ಹಿಂಗೆ ತಿರುಗಿಸ್ಬಿಟ್ಟು ಹೇಳ್ತಾರಲ್ಲ, ಅದಲ್ಲ. ಒಂದು ಆಯವನ್ನು ಲೆಕ್ಕಾಚಾರ ಮಾಡಬೇಕು ಅಂದ್ರೆ ಆ ಮನೆಯಲ್ಲಿ ಇರುವಂಥ ಪ್ರತಿಯೊಬ್ಬರ ನಕ್ಷತ್ರಗಳನ್ನು ಕೂಡ ತೆಗೆದುಕೋಬೇಕಾಗತ್ತೆ. ಗಣನೆಗೆ ತೆಗೆದುಕೊಂಡು ಯಾವ ನಕ್ಷತ್ರ ಈ ಮನೆಗೆ ಮತ್ತು ಈ ಮನೆಯಲ್ಲಿ ವಾಸ ಮಾಡುವಂಥವ್ರಿಗೆ ಶುಭವನ್ನು ಕೊಡುತ್ತೆ ಅಂತ ಅನ್ನೋದನ್ನ ಲೆಕ್ಕಾಚಾರ ಮಾಡಿ ಮಾಡಬೇಕು. ಅರ್ಥ ಆಯ್ತಲ್ಲ? ಸೊ ಇದನ್ನ ನಾನು ವಿಶೇಷವಾಗಿ 6 ದಿನಗಳ ಕಾಲ ಬರೀ ಆಯಾ ಲೆಕ್ಕಾಚಾರವರ ಕ್ಲಾಸನ್ನ ಅಟೆಂಡ್ ಮಾಡಿ ಕಲ್ತಿರುವಂಥದ್ದು. ಹಾಗಾಗಿ ಒಂದು ಮನೆ ಅಂತಂದ್ರೆ ಒಳಗಿಂದ ಒಳಗೆ ಬರಬೇಕು, ತುಂಬಾ ಏನು ನಾಜೂಕಾಗಿರುತ್ತೆ, ಲೆಕ್ಕಾಚಾರ ಮಾಡಬೇಕು. ಮುಂಚೆ ನಂಗೆ 2.5-3 ದಿನ ಹಿಡಿಯೋದು, ಕೂತ್ಕೊಂಡು ಎಲ್ಲ ಲೆಕ್ಕಾಚಾರ ಮಾಡ್ತದೆ. ಕ್ಷೇತ್ರಫಲ ತಗೊಂಡು ಆ ಕ್ಷೇತ್ರಫಲವನ್ನ 9ರಿಂದ ಗುಣಾಕಾರ ಮಾಡಿ ಬಂದಂಥದ್ದ 8ರಿಂದ ಭಾಗಾಕಾರ ಮಾಡಿ ಕೊನೆಗೆ ಏನು ಉಳಿಯುತ್ತಲ್ಲ ಅದರ ಮೇಲೆ ಕೊಡಬೇಕಾಗಿತ್ತು. ಈಗ ನಂಗೆ ಸಾಫ್ಟ್ವೇರ್ ಬಂದ್ರಿಂದ ಅರ್ಧ ಗಂಟೆ ಅಥವಾ 1 ಅವರಲ್ಲಿ ನಾನು ಸಾಫ್ಟ್ವೇರಲ್ಲಿ ಕಂಡುಹಿಡಿದ್ಬಿಡ್ತೇನೆ, ಬೇಗ ಆಗುತ್ತೆ ನನಗೆ, ಆಯ್ತಾ? ಸೊ 7 ಬರೋ ರೀತಿಯಲ್ಲಿ ನೀವು, ನಾ ಹೇಳ್ದಲ್ಲ, ಈ ರೀತಿ ಲೆಕ್ಕಾಚಾರ ಮಾಡ್ಕೊಂಡು ಬಂದಾಗ ಏನಾಗುತ್ತೆ, ನಿಮಗೆ ಗಜಾಯ ಬರುತ್ತೆ. ಗಜಾಯ ಒಳ್ಳೇದೇನೆ, ಅದನ್ನ ಮಾಡ್ಕೊಳ್ಳಿ. ಎರಡನೇದು ಮತ್ತೊಬ್ರು ಕೇಳ್ತಾ ಇದ್ದಾರೆ, ಎಲೆಕ್ಟ್ರಿಕಲ್ ಪೋಲ್ ದಕ್ಷಿಣ ನೈಋತ್ಯ ಭಾಗದಲ್ಲಿ ಒಂದು ಎಲೆಕ್ಟ್ರಿಕಲ್ ಪೋಲ್ ಇದೆ ಗುರುಗಳೇ, ಇದರಿಂದ ಏನಾದ್ರು ಸಮಸ್ಯೆ ಆಗುತ್ತಾ ಅಂತಂತಾರೆ. ಖಂಡಿತವಾಗ್ಲೂ ಸಮಸ್ಯೆ ಏನೂ ಇಲ್ಲ, ನೀವು ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆನೇ ಇಲ್ಲ. ಆ ಪೋಲ್ ಹತ್ರ ಹೋದಾಗ ನೀವು ಸ್ವಲ್ಪ ಹುಷಾರಾಗಿರ್ಬೇಕು ಅಷ್ಟೇ. ಈಗ ಫಸ್ಟ್ ಫ್ಲೋರು ಸೆಕೆಂಡ್ ಫ್ಲೋರ್ ಇದ್ದು ನಿಮ್ಮ ಮನೆಗೂ ಆ ಪೋಲ್ಗೂ ಹತ್ತಿರದಲ್ಲಿ ಇದ್ದಾಗ ಸ್ವಲ್ಪ ಎಚ್ಚರಿಕೆ ಇರ್ಬೇಕಾದ್ರೆ ಅಲ್ಲಿ ಹೋಗಿರೋಂಥ ಕೇಬಲ್ ಏನಿರುತ್ತಲ್ಲ, ನಿಮಗೆ ಎಲೆಕ್ಟ್ರಿಕಲ್ ಕೇಬಲ್ಗಳೇನು ಹೋಗಿರುತ್ತಲ್ಲ, ಅದರಿಂದ ಏನಾಗುತ್ತೆ, ಸಂಜೆ ಹೊತ್ತು ಸಾಧಾರಣವಾಗಿ ಅದರಲ್ಲಿ ಪವರ್ ಜಾಸ್ತಿ ಇರುತ್ತೆ. ಆ ಸಂದರ್ಭದಲ್ಲಿ ಆ ಭಾಗಕ್ಕೆ ಹೋದಾಗ ಎಚ್ಚರಿಕೆಯಿಂದ ಇರಬೇಕು ಅಷ್ಟೇ. ಅದು ಬಿಟ್ಟರೆ ಬೇರೆ ಇನ್ನೇನು ವಾಸ್ತು ರೀತಿಯಲ್ಲಿ ನಿಮ್ಗೆ ಏನಾದ್ರು ಸಮಸ್ಯೆ ಬರುತ್ತಾ ಅನ್ನೋದ್ರೆ ಸಮಸ್ಯೆ ಬರಲ್ಲ, ಬರಲ್ಲ, ಬರಲ್ಲ. ಓಕೆ, ಇದೇ ರೀತಿ ಪ್ರಶ್ನೆಗಳನ್ನ ಕೇಳ್ತಾರೆ. ಖಂಡಿತಲೂ ಕೂಡ ಎಲ್ಲ ಪ್ರಶ್ನೆಗಳಿಗೂ ಸಮಂಜಸವಾಗಿ ಮತ್ತು ಸೈಂಟಿಫಿಕ್ ಬೇಸ್ಡ್ ಆನ್ಸರ್ಗಳನ್ನ ಕೊಡ್ತಾ ಹೋಗ್ತಾ ಇರ್ತೇನೆ. ಭಗವಂತ ಎಲ್ಲರಿಗೂ ಕೂಡ ಆಯುಷ್, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.